ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ninna jothe nanna kathe serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಅಜಿತ್ ಸ್ನಾನಕ್ಕೆ ಹೋಗಿರ್ಬೇಕಾದ್ರೆ ಟವಲ್ನ ಮರ್ತೋಗಿರ್ತಾನೆ. ಅವಾಗ ಭೂಮಿ ಹತ್ರ ಬಂದ್ಬಿಟ್ಟು, ಭೂಮಿ ಟವಲ್ ಮರ್ತೋಗಿದ್ದೀನಿ ಸ್ವಲ್ಪ ಕೊಡ್ತೀಯ ಅಂತ ಹೇಳಿದ ತಕ್ಷಣ ಭೂಮಿ ಕೂಡ ತೊಗೊಂಡು ಬಂದಿರ್ತಾಳೆ. ಆದರೆ ಭೂಮಿ ಇಲ್ಲಿ ಟವಲ್ನ ಅಜಿತ್ ಕೈಗೆ ಕೊಡ್ದೇನೆ, ಸಾಹೇಬ್ರೆ ನನಗೊಂದು ಡೌಟ್ ಬರ್ತಾ ಇದೆ ಕೇಳಲ್ಲ ಅಂತ ಹೇಳ್ತಾಳೆ. ಸರಿ ಆಯಿತು ಬೇಗ ಕೇಳಿ ಟವಲ್ನ ಕೊಡು ಅಂತ ಹೇಳಿದ ತಕ್ಷಣ, ಏನಿಲ್ಲ ಇವಾಗ ನಾನು ಟವಲ್ನ ಕೊಡೋಕೆ ಬರ್ತಾ ಇದ್ದೀನಿ, ಒಂದು ಪಕ್ಷ ನಾನು ಇಲ್ಲಿಲ್ಲ ಅಂದಿದ್ರೆ ನೀವೇನು ಮಾಡ್ತಾ ಇದ್ರಿ ಅಂತ ಅಜಿತ್ನ ಕೇಳ್ತಾಳೆ. ಅಯ್ಯೋ ಇದು ಕೇಳೋ ಪ್ರಶ್ನೆನಾ ಅಂತ ಅಜಿತ್ ಅಂತೂ ಫುಲ್ ಕೋಪ ಮಾಡ್ಕೊಂಡು ಬಿಡ್ತಾನೆ. ಹೇಳಿ ಸಾಹೇಬ್ರೆ ಏನು ಮಾಡ್ತಾ ಇದ್ರಿ ಅಂತ ಭೂಮಿ ಹೇಳಿದ ತಕ್ಷಣ, ಸ್ವಲ್ಪ ನನಗೆ ಟವಲ್ ಕೊಡ್ತೀಯಾ ಅಂತ ಅಜಿತ್ ಕೂಡ ಕೇಳ್ತಾನೆ. ಹೌದಾ ಸರಿ ಆಗಿದ್ರೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಭೂಮಿ ಕೂಡ ಟವಲ್ನ ಕೊಡೋಕೆ ಬರ್ತಾಳೆ. ಅಯ್ಯೋ ಇವಳ ಹತ್ರ ಕೇಳೋ ಬದಲು ನಾನೇ ಹೋಗಿ ತೊಗೊಳೋದು ಬೆಸ್ಟು ಅಂತ ಬೈಕೊಳ್ತಾ ಇರ್ತಾನೆ. ಅಯ್ಯೋ ಸಿಗ್ತಾ ಇಲ್ಲ ಸ್ವಲ್ಪ ಮುಂದೆ ಬಾ ಭೂಮಿ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಬರ್ದೇನೆ ಅಲ್ಲೇ ನಿಂತ್ಕೊಂಡು ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಭೂಮಿ ನಿಜವಾಗ್ಲೂ ಕೂಡ ಸಿಗ್ತಾ ಇಲ್ಲ, ಬರೀ ನೀನು ಬಾಯಿ ಮಾತ್ರ ಮಾತಾಡ್ತಾ ಇದೆ, ನೀನು ಸ್ವಲ್ಪನೂ ಮುಂದೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ಅಶ್ವಿನಿ ಕೂಡ ಬರ್ತಾಳೆ. ಬಂದ್ಬಿಟ್ಟು ಇಲ್ಲಿ ಅಜಿತ್ ಮತ್ತು ಭೂಮಿನ ನೋಡಿದ ತಕ್ಷಣ ಅದನ್ನ ಭೂಮಿ ಕೂಡ ಅಬ್ಸರ್ವ್ ಮಾಡ್ತಾಳೆ. ಅಶ್ವಿನಿ ಅಶ್ವಿನಿ ಅಂತ ಹೇಳಿದ ತಕ್ಷಣ ಏನು ಅಶ್ವಿನಿನಾ ಅಂತ ಅಜಿತ್ ಕೇಳ್ತಾನೆ. ಅಂದರೆ ಮನಸ್ವಿನಿ ನೋಡ್ತಾ ಇದ್ದಾಳೆ ಅಂತ ಭೂಮಿ ಹೇಳ್ದಾಗ, ಓ ಚಿನ್ನ ನನಗೆ ಸ್ವಲ್ಪ ಟವಲ್ ತಂದು ಕೊಡ್ತೀಯಾ ಅಂದಾಗ, ಅಯ್ಯೋ ಇಲ್ಲಪ್ಪ ಆಗೋದಿಲ್ಲ ಅಂತ ಭೂಮಿ ಹೇಳ್ತಾಳೆ. ಬಾ ಚಿನ್ನ ಬೆನ್ನುಜ್ಜು ಅಂತ ಹೇಳಿದ ತಕ್ಷಣ, ಅಯ್ಯೋ ರೀ ಬೆಳಗ್ಗೆದ ಎರಡು ಸರಿ ಉಜ್ಜಿದ್ದೀನಿ ಯಾಕೆ ಹೀಗೆ ಮಾಡ್ತೀರಾ ಅಂತ ಭೂಮಿ ಹೇಳ್ತಾಳೆ. ಅಯ್ಯೋ ಬರೀ ಎರಡು ಸಲ ಅಷ್ಟೇ ಅಲ್ಲ ಚಿನ್ನ, ದಿನಪೂರ್ತಿ ನೀನು ಉಜ್ಜುತ್ತಾ ಇದ್ರೆ ನಾನು ಉಜ್ಜಿಸ್ಕೊಳ್ತಾನೆ ಇರ್ತೀನಿ ಅಂತ ಅಜಿತ್ ಹೇಳ್ತಾ ಇರಬೇಕಾದ್ರೆ ಅಶ್ವಿನಿ ಕೂಡ ಅದನ್ನ ನೋಡಿ ಕೋಪ ಮಾಡ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾಳೆ. ಅಯ್ಯೋ ತಗೊಳ್ರಿ ಅಂತ ಹೇಳಿ ಭೂಮಿ ಇನ್ನೇನು ಟವಲ್ನ ಕೊಡೋಕೆ ಹೋಗಿದ ತಕ್ಷಣ ಭೂಮಿನ ಕೈ ಹಿಡ್ದು ಎಳಿತಾ ಇರ್ತಾನೆ. ಅಯ್ಯೋ ಬಿಡಿ ಅಂತ ಇಲ್ಲಿ ಭೂಮಿ ಕೈ ಬಿಡಿಸ್ಕೊಂಡಿದ ತಕ್ಷಣ, ಅಲ್ಲ ಬಿಟ್ಟಿದ್ರೆ ನೀವು ಇನ್ನೊಂದೆರಡು ನಿಮಿಷ ಅಶ್ವಿನಿ ನೋಡ್ತಾ ಇದ್ರೆ ಸಾಕು ಒಳಗೆ ಎಳ್ಕೊಂಡು ಬಿಡ್ತಾ ಇದ್ರಿ ಅಲ್ವಾ ಅಂತ ಹೇಳ್ದಾಗ, ಏನು ನಾನು ನಿನ್ನನ್ನು ಒಳಗಡೆ ಕರ್ಕೊಳ್ತಿದ್ನಾ ಅಂತ ಅಜಿತ್ ಹೇಳ್ತಾನೆ. ಹೌದು ನೀವೇ ಅಂತ ಭೂಮಿ ಹೇಳ್ದಾಗ, ನನ್ನ ಜಾಗದಲ್ಲಿ ನೀನಿದ್ದು ನಿನ್ನ ಜಾಗದಲ್ಲಿ ನಾನೇನಾದರೂ ಇದ್ದಿದ್ರೆ ನೀನೇ ನನ್ನನ್ನು ಬಿಡ್ದೇನೆ ಎಳ್ಕೊಳ್ತಿದ್ದೆ ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಡೋರ್ನ ಲಾಕ್ ಮಾಡಿಬಿಡ್ತಾನೆ. ಅಲ್ಲ ಈ ಸಾಹೇಬ್ರು ಏನು ಹೇಳಿದ್ರು ನನಗೆ ಅರ್ಥನೇ ಆಗಲಿಲ್ಲ ಅಂತ ಭೂಮಿ ಹೇಳ್ತಾಳೆ. ಸಾಹೇಬ್ರೆ ನನಗೆ ಡೌಟ್ ಬರ್ತಾ ಇದೆ ಅಂದಿದ ತಕ್ಷಣ ನನಗೇನು ಕೇಳಿಸ್ತಿಲ್ಲ ಅಂತ ಅಜಿತ್ ಹೇಳ್ತಾನೆ. ಅಲ್ಲ ನಾನು ಇವ್ರ ಕೈ ಹಿಡಿದು ಒಳ ಕರಿತಾ ಇದ್ನ, ಅಲ್ಲ ಎಷ್ಟು ವಿಕೃತಿ ಮನಸ್ಸಿರಬೇಕು ಇವರಿಗೆ, ನನ್ನ ಬಗ್ಗೆನೇ ಈ ರೀತಿ ಯೋಚನೆ ಮಾಡ್ತಾರೆ ಅಂತ ಭೂಮಿ ತುಂಬಾನೇ ಕೋಪ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಅಜಿತ್ ಕೂಡ ಸ್ನಾನ ಮುಗಿಸ್ಕೊಂಡು ಬರ್ತಾನೆ. ಬಂದಿದ ತಕ್ಷಣ ನೋಡಿ ಸಾಹೇಬ್ರೆ ಇನ್ಮೇಲೆ ನೀವು ಟವಲ್ನ ಬಿಟ್ಟೋಗ್ಬಾರ್ದು, ನೀವು ಇತ್ತೀಚೆಗೆ ನನ್ನ ಬಗ್ಗೆ ತುಂಬ ವಿಕೃತಿ ಮನಸ್ಸಿದ್ದ ಮಾತಾಡ್ತಾ ಇದ್ದೀರಾ, ವಿಕೃತಿಯಾಗಿ ಯೋಚನೆ ಮಾಡ್ತಾ ಇದ್ದೀರಾ ಅಂದಾಗ, ಏನು ನಾನು ನಿನ್ನ ಬಗ್ಗೆನಾ ಅಂತ ಅಜಿತ್ ಫುಲ್ ಶಾಕ್ ಆಗ್ಬಿಡ್ತಾನೆ.
ಅಲ್ಲ
ಇಷ್ಟು ದಿನದಲ್ಲಿ ಯಾವತ್ತೂ ಕೂಡ ನೀವು ಟವಲ್ನ ಮರ್ತೇ ಹೋಗಿಲ್ಲ, ಇವತ್ತು ಅಂದರೆ ನಾನು ನಿನ್ನೆ ರಾತ್ರಿ ಇದ್ದ ನಿಮ್ಮ ಜೊತೆ ಪಕ್ಕದಲ್ಲೇ ಮಲಗ್ತಾ ಇದ್ದೀನಿ, ಅದೇನು ನಿನ್ನೆ ಇದ್ದ ಸಡನ್ ಆಗಿ ಚೇಂಜ್ ಆಗಿರೋದು ಅಂತ ಭೂಮಿ ಹೇಳ್ತಾಳೆ.
ನೋಡಿ
ಸಾಹೇಬ್ರೆ, ಇನ್ಮೇಲೆ ನೀವು ಟವಲ್ ಎಲ್ಲ ಬಿಟ್ಟು ಹೋಗೋ ಆಗಿಲ್ಲ, ನಾನು ಮಾತ್ರ ಟವಲ್ನ ತಂದ್ಕೊಡೋದಿಲ್ಲ ಅಂತ ಭೂಮಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೋಗ್ತಾ ಇರಬೇಕಾದ್ರೆ ಹಾಗೆ ಸಾಹೇಬ್ರೆ ಇನ್ನೊಂದು ವಿಚಾರ, ನೀವು ಸೋಪ್ನ ಕೂಡ ಮರ್ತೋಗ್ಬೇಡಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳ್ತಾ ಇರಬೇಕಾದ್ರೆ ಏನು ಗೊತ್ತಾ ಸಾಹೇಬ್ರೆ, ನೀವೇನಾದರೂ ಸೋಪ್ ಮರ್ತೋಗೋದಂತೆ, ನಾನು ಸೋಪ್ ಕೊಡೋಕ್ಕೆ ಬಂದಿದ ತಕ್ಷಣ ನನ್ನನ್ನು ಜೋರಾಗಿ ಒಳಗಡೆ ಎಳ್ಕೊಂಡು ಬಿಡ್ತೀರಾ, ಹಾಗೆ ತಪ್ಕೊಂಡು ನನಗೆ ಜೋರಾಗಿ ಮುತ್ಕೊಟ್ಬಿಡ್ತೀರಾ ಅಂದಿದ ತಕ್ಷಣ ಅಜಿತ್ ನಾನು ನಿನಗೆ ಅಂತ ಹೇಳ್ತಾ ಇರ್ತೇನೆ. ಅಲ್ಲ, ನನ್ನಂಥವನಿಗೆ ನನ್ನಂಥ ಮಗು ಮನಸ್ಸಿರೋನಿಗೆ ವಿಕೃತಿಯಾಗಿ ಯೋಚನೆ ಮಾಡ್ತೀನಿ ಅಂತ ಹೇಳ್ದೆ ಅಲ್ವಾ, ನನಗೆ ಬರ್ತಾ ಇರೋ ಕೋಪಕ್ಕೆ ಅಂತ ಅಜಿತ್ ಹೇಳ್ತಾ ಇರಬೇಕಾದ್ರೆ ಸುಮ್ಮನೆ ಎದ್ದೋಗ್ಬಿಡ್ತಾನೆ. ನೋಡಿ ಸಾಹೇಬ್ರೆ, ಏನಾದರೂ ಮಾಡಿ ಯಾವುದೇ ಕಾರಣಕ್ಕೂ ನೀವು ಟವಲ್ಲು ಸೋಪು ಏನು ಮರ್ತೋಗ್ಬಾರ್ದು, ಏನಾದರೂ ಮರ್ತೋದ್ರೆ ನಾನು ಕೊಡೋಕೆ ಬರಬೇಕು, ಆವಾಗ ನೀವು ಜೋರಾಗಿ ಹೇಳ್ಕೊಳ್ತೀರಾ, ತಪ್ಕೊಳ್ತೀರಾ, ಮುತ್ಕೊಡ್ತೀರಾ ಅಂತ ಭೂಮಿ ಒಬ್ಳಿಗೊಬ್ಳೆ ಮಾತಾಡ್ತಾ ಇರ್ತಾಳೆ.
ಅದೇ
ಟೈಮ್ಗೆ ಈ ಕಡೆ ಅಶ್ವಿನಿ ಹತ್ರ ಭೂಮಿ ಕೂಡ ಬರ್ತಾಳೆ. ಒಂದು ನಿಮಿಷ ನಿಂತ್ಕೋ ಅಶ್ವಿನಿ ಅಂತ ಹೇಳ್ಬಿಟ್ಟು, ನಿನ್ನೆ ನೀನು ಮಾಡಿರೋ ಕೆಲಸಕ್ಕೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ, ಅಯ್ಯೋ ಭೂಮಿ ನಿಜವಾಗ್ಲೂ ಕೂಡ ನಾನು ಮಾಸ್ಕ್ನ ತಗೋಬೇಕು ಅಂತ ಬಂದಿದ್ದೆ, ಆ ಗ್ಯಾಪಲ್ಲಿ ಮೇ ಬಿ ದೇವಯಾನಿ ಆಂಟಿ ಅಂತ ಹೇಳೋಕೆ ಬಂದಿದ ತಕ್ಷಣ ಸಾಕು ಸುಮ್ಮನೆ ಇರ್ತೀಯ, ಮನೆಯವ್ರ ಎದುರಿಗೆ ಮಗಳ ಮೇಲೆ ಆಣೆ ಇಟ್ಟು ಸತ್ಯನ ಒಪ್ಕೊಂಡಿದ್ದಾರೆ, ಮಗಳ ಮೇಲೆ ಆಣೆ ಹಾಕಿದವರು ಯಾರು ಕೂಡ ಸುಳ್ಳು ಹೇಳೋದಿಲ್ಲ, ನನಗೆ ತುಂಬ ಚೆನ್ನಾಗಿ ಗೊತ್ತು, ಈ ಕೆಲಸನ ನೀನೇ ಮಾಡಿರೋದು, ಅಲ್ಲ ಅಲ್ಲಿಗೆ ಹೋಗಿದ್ದೆ ಇಬ್ಬರು, ಇಬ್ಬರಲ್ಲಿ ಕಳ್ಳರು ಯಾರು ನೀನೇ ತಾನೇ ಅಂತ ಹೇಳ್ತಾಳೆ. ನೋಡು ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನ್ನ ತಂಟೆಗೆ ಬರಬೇಡ, ನನ್ನ ತಂಟೆಗೆ ಏನಾದರೂ ಬಂದರೆ ನೀನು ಭೂಮಿ ಒಳಗೆ ಹೋಗ್ಬಿಡ್ತೀಯ ಅಂತ ಕೋಪ ಮಾಡಿಕೊಂಡು ಅಶ್ವಿನಿಗೆ ವಾರ್ನ್ ಮಾಡಿ ಅಲ್ಲಿದ್ದ ಹೋಗ್ಬಿಡ್ತಾಳೆ. ಇನ್ನು ಮನೆಗೆ ಯಾರೋ ಬಂದಿದ್ದಾರೆ ಅಂತ ಸಂಗೀತ ಹೋಗಿ ಡೋರ್ನ ಓಪನ್ ಮಾಡ್ತಾಳೆ. ನೋಡಿದರೆ ರವಿಶಂಕರ್ ಬಂದಿರ್ತಾರೆ. ಮನೆಯವರೆಲ್ಲರನ್ನೂ ಕೂಡ ಕರೀತಾಳೆ. ಬಂದಿದ ತಕ್ಷಣ ಮನೆಯವರೆಲ್ಲರೂ ಕೂಡ ಫುಲ್ ಖುಷಿಯಾಗಿರ್ಬೇಕಾದ್ರೆ, ಅಲ್ಲ ನಾನು ಯಾರು ಅಂತ ಗೊತ್ತಿಲ್ವಾ ಅಂದಾಗ, ಅಯ್ಯೋ ನೀವು ಯಾರು ಅಂತ ಇಡೀ ಜಗತ್ತಿಗೆ ಅಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತು ಅಂತ ಹೇಳ್ತಾರೆ. ಅಲ್ಲ ಆಗಿದ್ಮೇಲೆ ನಾನೇನೋ ಲೂಟಿ ಮಾಡೋಕ್ಕೆ ಬಂದಿದ್ದೀನಿ ಅನ್ನೋ ಥರ ಮನೆಯವ್ರನ್ನೆಲ್ಲ ಕರೆದಿದ್ದೀರಾ ಅಂತ ಸಂಗೀತಗೆ ಹೇಳ್ದಾಗ, ಅಯ್ಯೋ ನೀವು ಕರ್ನಾಟಕ ಜನತೆ ಮನಸ್ಸನ್ನೇ ಲೂಟಿ ಮಾಡಿದ್ದೀರಾ, ನಮ್ಮನೇನು ಕೂಡ ಲೂಟಿ ಮಾಡ್ತೀರಾ ಅಲ್ವಾ ಅಂತ ಭೂಮಿ ಹೇಳಿದ ತಕ್ಷಣ ಎಲ್ಲರೂ ಕೂಡ ನಗ್ತಾ ಇರ್ತಾರೆ.
ಅಂದಮೇಲೆ
ಸರಿ ಆಯಿತು ಬನ್ನಿ ಅಂತ ಒಳ ಕರ್ಕೊಂಡು ಬಂದಿದ ತಕ್ಷಣ, ನಿಜವಾಗ್ಲೂ ಕೂಡ ನಾನು ನಿಮ್ಮ ಪ್ರೋಗ್ರಾಮ್ನ ತಪ್ಪದೆ ನೋಡ್ತೀನಿ, ಅಡುಗೆ ಮಾಡಿದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಪ್ರೋಗ್ರಾಮ್ನ ನೋಡಿಕೊಂಡು ಹಾಗೆ ಕೂತ್ಬಿಡ್ತೀನಿ ಅಂತ ಸಂಗೀತ ಹೇಳ್ತಾಳೆ. ಓ ಹಾಗಿದ್ರೆ ಈ ನಿಮ್ಮ ಮನೆಯವ್ರ ಪರಿಚಯ ಎಲ್ಲ ಮಾಡ್ಕೊಡ್ತೀರಾ ಅಂದಾಗ ಎಲ್ಲರ ಪರಿಚಯನೂ ಕೂಡ ಮಾಡ್ಕೊಡ್ತಾ ಇರ್ತಾಳೆ. ಮಗ ಸೊಸೆ ಅಂತಲೂ ಕೂಡ ಹೇಳ್ತಾಳೆ. ಈ ಕಡೆ ಅಜಿತ್ ಮತ್ತು ಭೂಮಿ ಇಂಟರ್ವ್ಯೂ ಮಾಡಬೇಕು ಅಂತ ಹೇಳಿದ ತಕ್ಷಣ, ಅಯ್ಯೋ ಆಗೋದಿಲ್ಲ ಸರ್, ನಂಗೆ ಕೆಲಸ ಇದೆ ಅಂತ ಅಜಿತ್ ಹೇಳಿದಾಗ, ಬರೀ ಟೂ ಅವರ್ಸ್ ಅಷ್ಟೇ, ನಿಮಗೋಸ್ಕರ ಮಂಡ್ಯ ತನಕ ಬಂದಿದ್ದೀನಿ, ಬೇಗ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ ಅಂದಾಗ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಜೊತೆ ಕುತ್ಕೊಳ್ತಾರೆ. ಅಜ್ಜಿ ಇವ್ರ ಮದುವೆ ಹೇಗಾಯಿತು ಹೇಳ್ತೀರಾ ಅಂತ ಕೇಳಿದಾಗ, ನಾವು ಹೋಗಿದ್ರೆ ತಾನೇ ಅಂತ ಕೋಪ ಮಾಡ್ಕೊಂಡು ಹೇಳ್ಬಿಡ್ತಾರೆ. ಆವಾಗ ಮನೆಯವರೆಲ್ಲರಿಗೂ ಕೂಡ ಬೇಜಾರಾಗ್ಬಿಡುತ್ತೆ. ಹಾಗೆ ಇಲ್ಲಿ ಭೂಮಿ ಮತ್ತು ಅಜಿತ್ಗೆ ಪ್ರಶ್ನೆ ಕೇಳೋಕೆ ಶುರು ಮಾಡ್ತಾರೆ. ನೀವು ಮದುವೆ ಆದಮೇಲೆ ಮರೆಯೋಕ್ಕಾಗದೇ ಇರೋವಂಥ ಕ್ಷಣ ಯಾವುದಿರ್ಬೋದು ಅಂತ ಕೇಳಿದಾಗ, ನಾನು ಮೊದಲಿಗೆ ಹೋಗಿ ಭೂಮಿನ ಮದುವೆ ಆಗ್ತೀಯಾ ಅಂತ ಕೇಳಿದ್ದು, ಹಾಗೆ ಅವಳ ಕೊರಳಿಗೆ ತಾಳಿ ಕಟ್ಟಿದ್ದು ಅಂತ ಅಜಿತ್ ಹೇಳ್ತಾನೆ. ಆಗ ಭೂಮಿನೂ ಕೂಡ ಪ್ರಶ್ನೆ ಕೇಳಿದಾಗ ಭೂಮಿ ಕೂಡ ಅದೇ ಉತ್ತರನ ಕೊಡ್ತಾಳೆ. ಅದನ್ನು ಕೇಳಿಸ್ಕೊಂಡು ಮನೆಯವರೆಲ್ಲರಿಗೂ ಕೂಡ ತುಂಬಾ ಖುಷಿಯಾಗ್ಬಿಡುತ್ತೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.